ಗೀತಾ ಮಹಾತ್ಮೆ. ವಾಸ್ತವವಾಗಿ ಭಗವದ್ಗೀತೆಯನ್ನು ವರ್ಣಿಸಲು ಅಸಾಧ್ಯ. ಇದೊಂದು ಉತ್ತಮ ಮಾಹಿತಿಯನ್ನು ಕೊಡುವ ಜ್ಞಾನಭಂಡಾರ. ಮಾನವನ ಸಹಜ ಸ್ವಭಾವಗಳಾದ ಅಹಂಕಾರ, ಈರ್ಷೆ, ಕಾಮ, ಕ್ರೋಧಗಳನ್ನು ನಿರ್ಮೂಲನ ಮಾಡಿ ಕ್ಷಣ ಕ್ಷಣಕ್ಕೂ ನಮ್ಮ ಸ್ವಭಾವವನ್ನು ಇನ್ನಷ್ಟು ಮತ್ತಷ್ಟು ಉತ್ತಮ ವಿಚಾರಗಳಿಗೆ ಪ್ರೇರೇಪಿಸುವ, ಉತ್ತಮ ಸಂಸ್ಕಾರಗಳಿಂದ ತುಂಬಿಸುವ ಕೆಲಸವನ್ನು ಭಗವದ್ಗೀತೆಯು ಮಾಡುತ್ತದೆ. ಇದರಿಂದ ಮನುಷ್ಯನು ತನ್ನ ಪ್ರಗತಿಯೊಂದಿಗೆ ಸಮಾಜದ ಪ್ರಗತಿಗೂ ಕಾರಣನಾಗುತ್ತಾನೆ. ಭಗವದ್ಗೀತೆಯ ಪ್ರತಿಯೊಂದು ಶಬ್ದದ ಅರ್ಥವನ್ನು ಸರಿಯಾಗಿ ಗ್ರಹಿಸಿದಾಗ ನಮ್ಮಲ್ಲಿ ಒಂದು ಉತ್ತಮ ಜಾಗೃತಿ ಉಂಟಾಗುತ್ತದೆ. ನಮ್ಮ ಅಂತರಂಗದಲ್ಲಿರುವ ಉದಾತ್ತ ಭಾವನೆಗಳು ಹೊರಬರುತ್ತವೆ. ಅಹಂಕಾರರಹಿತವಾದ ಸೌಜನ್ಯ ಸಹಿತವಾದ ಜೀವನ ನಡೆಸಲು ಭಗವದ್ಗೀತೆಯು ಸಹಾಯಕ. ಇದೊಂದು ಮಹಾಸಾಗರ. ಇಂತಹ ಮಹಾಸಾಗರದಲ್ಲಿ ಎಲ್ಲವೂ ಇದೆ. ಅದನ್ನು ಓದಿದಷ್ಟೂ ತಿಳಿದಷ್ಟೂ ಅದು ನಮ್ಮನ್ನು ಇನ್ನಷ್ಟು ಆಳಕ್ಕೆ ಸೆಳೆದುಕೊಂಡು ಹೋಗುತ್ತದೆ. ಸರ್ವೋಪನಿಷದೋ ಗಾವಃ ದೋಗ್ಧಾ ಗೋಪಾಲನಂದನಃ ಪಾರ್ಥೋ ವತ್ಸಃ ಸುಧೀರ್ಭೋಕ್ತಾ ದುಗ್ಧಂ ಗೀತಾಮೃತಂ ಮಹತ್. ಎಲ್ಲ ಉಪನಿಷತ್ತುಗಳನ್ನು ಗೋವುಗಳಾಗಿಸಿ, ಪಾರ್ಥನನ್ನು ಕರುವನ್ನಾಗಿಸಿ ಗೋಪಾಲನಂದನನು ಭಗವದ್ಗೀತೆ ಎಂಬ ಕ್ಷೀರಾಮೃತವನ್ನು ಜಗತ್ತಿಗೆ ನೀಡಿದ್ದಾನೆ. ಉಪನಿಷತ್ತುಗಳ ಸಾರ ಸಂಗ್ರಹವಾದ ಭಗವದ್ಗೀತೆಯು ಅತಿ ಪವಿತ್ರವಾದ ಹಾಗೂ ರಹಸ್ಯವಾದ ಆಧ್ಯಾತ್ಮ ವಿದ್ಯೆಯನ್ನು ತುಂಬಿಕೊಂಡಿರುವ ಗ್ರಂಥ. ಇದು ಒಂದು ಬೆಂಕಿ ಪೆಟ್ಟಿಗೆಯೊಳಗಿನ ಅಗ್ನಿ ಇದ್ದಂತೆ. ಹದಿನೆಂಟು ಅಧ್ಯಾಯಗಳ ಏಳ್ನೂರು ಶ್ಲೋಕಗಳ ಈ ಗ್ರಂಥದ ಶಕ್ತಿ ಅಪಾರವಾದುದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಇದು ವಿಶ್ವ ಮಾನ್ಯತೆಯನ್ನು ಪಡೆದ ಗ್ರಂಥ. ಒಂದೊಂದು ಬಾರಿ ಓದಿದಾಗಲೂ ಅದು ಹೊಸ ಹೊಸ ಅರ್ಥದಿಂದ ತೆರೆದುಕೊಳ್ಳುತ್ತದೆ. ಆಚಾರ್ಯ ಶಂಕರರು ಭಗವದ್ಗೀತೆಯ ಭಾಷ್ಯವನ್ನು ಬರೆದರೆ, ಆಚಾರ್ಯ ರಾಮಾನುಜರು ಜಗತ್ತಿಗೆ ಭಗವದ್ಗೀತೆಯ ಮಹಿಮೆಯನ್ನು ತಿಳಿಸಿದ್ದಾರೆ. ಒಬ್ಬೊಬ್ಬರೂ ವಿಭಿನ್ನವಾದ ದೃಷ್ಟಿಕೋನದಿಂದ ಭಗವದ್ಗೀತೆಯನ್ನು ವರ್ಣಿಸಿದ್ದಾರೆ. ಇಂಥ ಭಗವದ್ಗೀತೆಯನ್ನು ಪಡೆದ ನಾವೇ ಧನ್ಯರು. ಹರಿ ಓಂ.